ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಪಿ ಕೆ ಎಲ್ನ ಸ್ಟಾರ್ಟಿಂಗ್ ಡೇಟ್ ಔಟ್ ಆಗಿ ಬರೋಬ್ಬರಿ ಇಪ್ಪತ್ತು ದಿನಗಳೇ ಕಳೆದು ಹೋಯಿತು. ಆದರೆ ಇನ್ನೂ ಕೂಡ ಪಿ ಕೆ ಎಲ್ನ ಶೆಡ್ಯೂಲ್ ಬಗ್ಗೆ ಯಾವುದೇ ಒಂದು ಅಪ್ಡೇಟ್ ಇಲ್ಲ. ಯಾಕೆಂದರೆ ಇನ್ನೇನು ಕೇವಲ ಒಂದೇ ಒಂದು ತಿಂಗಳಲ್ಲಿ ಪಿ ಕೆ ಎಲ್ ಸೀಸನ್ ಹನ್ನೆರಡು ಶುರುವಾಗಲಿದ್ದು, ಇನ್ನೂ ಕೂಡ ಶೆಡ್ಯೂಲ್ ಬಿಡುಗಡೆ ಆಗದಿರುವುದರಿಂದ ಎಲ್ಲ ಅಭಿಮಾನಿಗಳ ಮನದಲ್ಲಿ ಗೊಂದಲವನ್ನು ಉಂಟು ಮಾಡಿದೆ. ಅಂದರೆ ಕಳೆದ ಬಾರಿ ಪಿ ಕೆ ಎಲ್ ನಡೆದಾಗ ಸ್ಟಾರ್ಟಿಂಗ್ ಡೇಟ್ ಹೊರಗೆ ಬಿದ್ದು ಕೇವಲ ಆರೇ ಆರು ದಿನಗಳಲ್ಲಿ ಪಿ ಕೆ ಎಲ್ ಹೊಸ ಶೆಡ್ಯೂಲ್ ಅನ್ನು ಅನೌನ್ಸ್ ಮಾಡಿದ್ರು. ಆದರೆ ಈ ಬಾರಿಯ ಪಿ ಕೆ ಎಲ್ ಅಲ್ಲಿ ಇನ್ನೂ ಕೂಡ ಶೆಡ್ಯೂಲ್ ಯಾವುದೇ ಒಂದು ಅಪ್ಡೇಟ್ ಇಲ್ಲ. ಸೊ ಅದಕ್ಕಾಗಿ ಫ್ರೆಂಡ್ಸ್, ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೊಸ ಶೆಡ್ಯೂಲ್ ಯಾವಾಗ ರಿಲೀಸ್ ಆಗುತ್ತೆ ಅಂತ ಹೇಳುತ್ತೇನೆ ಮತ್ತು ಇದರೊಂದು ಡಿಲೇಗೆ ಕೂಡ ಕಾರಣವನ್ನು ಕೂಡ ಹೇಳುತ್ತೇನೆ. ಹಾಗಾದರೆ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಶುರು ಮಾಡೋಣ. ಸೊ ಮೊದಲಿಗೆ ನಾವಿಲ್ಲಿ ಈ ಬಾರಿಯ ಪಿ ಕೆ ಎಲ್ನ ಶೆಡ್ಯೂಲ್ ಯಾಕೆ ಇಷ್ಟು ಡಿಲೇ ಆಗುತ್ತಿದೆ ಅಂತ ನೋಡೋದಾದ್ರೆ, ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಸ್ಟಾರ್ಟಿಂಗಲ್ಲಿ ಎಲ್ಲ ಪಂದ್ಯಗಳನ್ನು ನಡೆಸಲು ಕೇವಲ ಮೂರು ವೆನ್ಯೂಸನ್ನು ಫೈನಲ್ ಮಾಡಿದ್ರು. ಅಂದರೆ ಜೈಪುರ್, ಚೆನ್ನೈ ಮತ್ತು ಡೆಲ್ಲಿ. ಆದರೆ ಅದರ ಬಳಿಕ ಮೊನ್ನೆ ಅಷ್ಟೇ ಈಗ ವೈಜಾಗ್ನ ವೆನ್ಯೂವನ್ನು ಕೂಡ ಪಂದ್ಯಗಳನ್ನು ನಡೆಸಲು ಆಯ್ಕೆ ಮಾಡಲಾಗಿದೆ ಅಂತ ಹೇಳಲಾಗುತ್ತಿದೆ. ಹಾಗಾಗಿ ಮೊನ್ನೆ ಅಷ್ಟೇ ಒಂದು ಹೊಸ ವೆನ್ಯೂ ಕೂಡ ಇಲ್ಲಿ ಪಿ ಕೆ ಎಲ್ಗೆ ಆ್ಯಡ್ ಆಗಿರುವುದರಿಂದ ಈ ಬಾರಿಯ ಪಂದ್ಯಗಳು ಟೋಟಲ್ ಆಗಿ ನಾಲ್ಕು ವೆನ್ಯೂಸ್ಗಳಲ್ಲಿ ನಡೆಯಲಿದೆ. ಅದು ಬಂದ್ಬಿಟ್ಟು ಜೈಪುರ್, ಚೆನ್ನೈ, ಡೆಲ್ಲಿ ಮತ್ತು ವೈಜಾಗ್. ಹಾಗಾಗಿ ಈ ಬಾರಿ ನಾಲ್ಕು ವೆನ್ಯೂಸ್ಗಳಲ್ಲಿ ಪಂದ್ಯ ನಡೆಯುವುದರಿಂದ ಶೆಡ್ಯೂಲನ್ನು ಇನ್ನೂ ಕೂಡ ಕನ್ಫರ್ಮ್ ಮಾಡಿ ಆಗಲಿಲ್ಲ. ಯಾಕೆಂದರೆ ಈಗ ಹೊಸ ಶೆಡ್ಯೂಲ್ ಆ್ಯಡ್ ಆಗಿರುವುದರಿಂದ ಇಲ್ಲಿ ಪ್ರೋ ಕಬಡ್ಡಿಯವರು ವೈಜಾಕಲ್ಲಿ ಪಂದ್ಯಗಳನ್ನು ನಡೆಸಲು ಪ್ಲಾನಿಂಗ್ ಅನ್ನು ಮಾಡಬೇಕು. ಅಂದರೆ ಅಲ್ಲಿಯ ಕೆಪಾಸಿಟಿ ಎಷ್ಟಿದೆ ಮತ್ತು ಯಾವೆಲ್ಲ ಪಂದ್ಯಗಳನ್ನು ಈ ಒಂದು ವೆನ್ಯೂವಲ್ಲಿ ನಡೆಸಬಹುದು, ಈ ಥರದ ಹಲವಾರು ಪ್ಲಾನ್ಗಳನ್ನು ಮಾಡಬೇಕಾಗುತ್ತದೆ. ಅದೇ ಒಂದು ಕಾರಣದಿಂದಾಗಿ ಈ ಬಾರಿಯ ಶೆಡ್ಯೂಲ್ ಇನ್ನೂ ಕೂಡ ಹೊರಗೆ ಬೀಳಿಲ್ಲ. ಮತ್ತೆ ನಾವು ಈ ಬಾರಿಯ ಶೆಡ್ಯೂಲ್ ಯಾವಾಗ ಬರಬಹುದಂತ ನೋಡೋದಾದ್ರೆ, ಇನ್ನು ಕೇವಲ ಮೂರರಿಂದ ನಾಲ್ಕು ದಿನಗಳಲ್ಲಿ ನಮಗೆ ಹೊಸ ಶೆಡ್ಯೂಲ್ ನೋಡಲಿಕ್ಕೆ ಸಿಗುತ್ತೆ. ಅಂದರೆ ಈ ವಾರ ಶನಿವಾರದ ಒಳಗೆ ಖಂಡಿತವಾಗಿ ಹೊಸ ಶೆಡ್ಯೂಲ್ ಹೊರಗೆ ಬೀಳುತ್ತದೆ. ಅದಕ್ಕಾಗಿ ನಾವು ಇನ್ನು ಹೆಚ್ಚು ವೇಟ್ ಮಾಡುವ ಅಗತ್ಯವಿಲ್ಲ. ನಾನು ಶೆಡ್ಯೂಲ್ ಬಂದ ಕೂಡಲೇ ಈ ಯೂಟ್ಯೂಬ್ ಚಾನಲ್ ನಿಮಗೆ ವಿಡಿಯೋವನ್ನು ಮಾಡಿ ತಿಳಿಸುತ್ತೇನೆ. ಅದಕ್ಕಾಗಿ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಮತ್ತೆ ಫ್ರೆಂಡ್ಸ್, ಇದು ಆಗಿತ್ತು ಅಪ್ಡೇಟ್. ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.